ಇಸ್ರೇಲ್ ಮೇಲೆ ಮುಗಿಬಿದ್ದ Hezbollah, ಇಸ್ರೇಲ್ಗೆ ಅಪ್ಪಳಿಸಿದ ಮುನ್ನೂರ ಐವತ್ತು ರಾಕೆಟ್ಗಳು. ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಮತ್ತಷ್ಟು ಭೀಕರವಾಗ್ತಾ ಇದೆ. ಒಂದು ಕಡೆ ಕದನ ವಿರಾಮದ ಮಾತುಕತೆ ನಡೆಯುತ್ತಿದ್ದರೆ, ಮತ್ತೊಂದು ಕಡೆ ಇಸ್ರೇಲ್ ಹಾಗೂ Hezbollah ನಡುವೆ ಸಂಘರ್ಷ ಜೋರಾಗಿದೆ. ಲೆಬನಾನ್ ಬೈರುತ್ ಮೇಲೆ ಇಸ್ರೇಲ್ ಮಾರಕ ದಾಳಿಯನ್ನ ಮುಂದುವರಿಸಿದ್ದು, ಗಡಿಯಲ್ಲಿಯೂ ಕೂಡ ಕದನ ತೀವ್ರ ಸ್ವರೂಪಕ್ಕೆ ತಿರುಗಿದೆ. ಇದಕ್ಕೆ ಪ್ರತಿಯಾಗಿ ಇರಾನ್ ಬೆಂಬಲಿತ Hezbollah ಇಸ್ರೇಲ್ ಮೇಲೆ ಇನ್ನೂರ ಐವತ್ತಕ್ಕೂ ಹೆಚ್ಚಿನ ರಾಕೆಟ್ಗಳ ಮೂಲಕ ದಾಳಿ ನಡೆಸಿದ್ದು, ಯಹೂದಿಗಳ ದೇಶ ತತ್ತರಿಸಿದೆ. ಇತ್ತೀಚಿನ ದಿನಗಳಲ್ಲಿ ಇದು ಅತ್ಯಂತ ದೊಡ್ಡ ದಾಳಿ ಎನ್ನಲಾಗಿದ್ದು, ಕದನ ವಿರಾಮದ ಮಾತುಕತೆಯನ್ನ ಹಾಳು ಮಾಡುವ ಸಾಧ್ಯತೆ ಇದೆ. ಭಾನುವಾರ ರಾತ್ರಿ Hezbollah ಇಸ್ರೇಲ್ ಮೇಲೆ ದಾಳಿ ನಡೆಸಿದ್ದು, ಹೆಜ್ಬುಲ್ಲಾದ ಒಂದಿಷ್ಟು ರಾಕೆಟ್ಗಳನ್ನು ಇಸ್ರೇಲ್ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದುರುಳಿಸಿದೆ. ಆದರೆ ಒಂದಿಷ್ಟು ರಾಕೆಟ್ಗಳು ಸೆಂಟ್ರಲ್ ಇಸ್ರೇಲ್ಗೆ ಅಪ್ಪಳಿಸಿವೆ. ಅದರಲ್ಲೂ ಇಸ್ರೇಲಿನ ಹೃದಯ ಭಾಗ ಟೆಲ್ ಅವಿವಿನ ಒಂದಿಷ್ಟು ಕಟ್ಟಡಗಳಿಗೆ ಹಾನಿಯಾಗಿದ್ದು, ಸುಮಾರು ಏಳು ಜನ ಗಾಯಗೊಂಡಿದ್ದಾರೆ. ಇದರ ಬೆನ್ನಲ್ಲೇ ಹೇಳಿಕೆ ಬಿಡುಗಡೆ ಮಾಡಿರುವ Hezbollah, ದಕ್ಷಿಣ ಇಸ್ರೇಲಿನ ಅಶ್ಡೋಡ್ ನೌಕಾನೆಲೆಯ ಮೇಲೆ ಇದೇ ಮೊದಲ ಬಾರಿಗೆ ನಾವು ಏರ್ ಸ್ಟ್ರೈಕ್ ನಡೆಸಿದ್ದೇವೆ ಅಂತ ಹೇಳಿದೆ. ಇಸ್ರೇಲಿನ ಮಿಲಿಟರಿ ನೆಲೆ ಮೇಲೆ ದಾಳಿ, Hezbollah ವಿರುದ್ಧ ಮತ್ತೆ ಇಸ್ರೇಲ್ ಪ್ರತೀಕಾರ. ಅದಲ್ಲದೆ ಟೆಲ್ ಅವಿವ್ನಲ್ಲಿರುವ ಮಿಲಿಟರಿ ನೆಲೆ ಮೇಲೂ ದಾಳಿ, ಸುಧಾರಿತ ಕ್ಷಿಪಣಿಗಳು ಹಾಗೂ ಡ್ರೋನ್ಗಳ ಮೂಲಕ ದಾಳಿ ನಡೆಸಿದ್ದೇವೆ ಎಂದಿರುವ Hezbollah, ಗಿಲೋಟ್ ಸೇನಾ ಗುಪ್ತಚರ ನೆಲೆಯ ಮೇಲೆ ಕ್ಷಿಪಣಿಗಳ ದಾಳಿಯನ್ನ ನಡೆಸಿದೆ ಅಂತ ಹೇಳಿದೆ. ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಸ್ಫೋಟಕಗಳನ್ನು ಇಸ್ರೇಲ್ ಮೇಲೆ ಉಡಾಯಿಸಲಾಗಿದೆ ಅಂತ I D F ತಿಳಿಸಿದೆ. ಆದರೆ ಒಂದು ವರದಿ ಪ್ರಕಾರ ಲೆಬನಾನ್ನಿಂದ ಸುಮಾರು ಮುನ್ನೂರ ಐವತ್ತು ರಾಕೆಟ್ಗಳು ಉಡಾವಣೆಯಾಗಿವೆ ಎನ್ನಲಾಗಿದೆ. ಇದು Hezbollah ಮೇಲೆ ಮತ್ತಷ್ಟು ಅಗ್ರೆಸಿವ್ ಆಗುವಂತೆ ಇಸ್ರೇಲ್ ಅನ್ನ ಪ್ರಚೋದಿಸಿದ ರೀತಿ ಕಾಣಿಸ್ತಾ ಇದೆ. Hezbollah ದಾಳಿ ಬೆನ್ನಲ್ಲೇ ಇಸ್ರೇಲ್ ಮತ್ತಷ್ಟು ಆಕ್ರಮಣಕಾರಿಯಾಗಿದೆ. ಲೆಬನಾನ್ನ ಬೈರೂತ್ ಮೇಲೆ ಸೋಮವಾರ ಏರ್ ಸ್ಟ್ರೈಕ್ ನಡೆಸಿದೆ. ಇದರಿಂದ ಕನಿಷ್ಠ ಹನ್ನೆರಡು ಮಂದಿ ಸಾವನ್ನಪ್ಪಿದ್ದಾರೆ. ಇದರ ನಡುವೆ ಅಧಿಕಾರಿಗಳು ಇಸ್ರೇಲ್ ಮತ್ತು Hezbollah ನಡುವೆ ಕದನ ವಿರಾಮದ ಮಾತುಕತೆ ನಡೆಯುತ್ತಿದ್ದು, ಶೀಘ್ರದಲ್ಲೇ ಒಪ್ಪಂದಕ್ಕೆ ಬರಲಿದ್ದೇವೆ ಅಂತ ಹೇಳಿರುವುದು ಕುತೂಹಲ ಕೆರಳಿಸಿದೆ. ಈ ಎರಡೂ ತಿಂಗಳ ಯುದ್ಧದಲ್ಲಿ ಲೆಬನಾನ್ನಲ್ಲಿ ಮೂರು ಸಾವಿರದ ಏಳುನೂರಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಹೆಜ್ಬುಲ್ಲಾದ ನೆಲೆಗಳನ್ನು ಟಾರ್ಗೆಟ್ ಮಾಡಿ ನಾವು ದಾಳಿ ನಡೆಸಿದ್ದೇವೆ ಅಂತ ಇಸ್ರೇಲಿನ ಅಧಿಕಾರಿಗಳು ಹೇಳುತ್ತಿದ್ದು, ದಾಳಿಗೂ ಮುನ್ನ ಜನರಿಗೆ ಸ್ಥಳಾಂತರಕ್ಕೆ ಸೂಚನೆ ನೀಡಿದ್ದೆವು ಅಂತ ಹೇಳಿದ್ದಾರೆ. ಅದಾದ ಬಳಿಕ ಬೈರೂತ್ ನಗರಾದ್ಯಂತ ಇಸ್ರೇಲ್ ಪಡೆಗಳು ದಾಳಿ ನಡೆಸಿವೆ. ಅಂತಿಮ ಹಂತಕ್ಕೆ ಕದನ ವಿರಾಮ ಒಪ್ಪಂದ, ಎರಡು ಮೂರು ದಿನಗಳಲ್ಲಿ ಕದನ ವಿರಾಮ ಸಾಧ್ಯತೆ. ಇನ್ನು ಇಸ್ರೇಲ್ ಹಾಗೂ Hezbollah ನಡುವಿನ ಕದನ ವಿರಾಮದ ಒಪ್ಪಂದ ಶೀಘ್ರದಲ್ಲೇ ಆಗುವ ಸಾಧ್ಯತೆ ಇದೆ. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮಕ್ಕೆ ಮಾತುಕತೆ ನಡೆಯುತ್ತಿದೆ. ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅವರ ಸರ್ಕಾರದ ಮೂವರು ಅಧಿಕಾರಿಗಳು ceasefire talk almost final ಆಗಿದೆ ಅಂತ ಹೇಳಿದ್ದಾರೆ. ಇನ್ನು ಒಂದಿಷ್ಟು ಸಮಸ್ಯೆಗಳು ಪರಿಹಾರವಾಗದೇ ಉಳಿದಿವೆ, ಅವುಗಳನ್ನು ಬಗೆಹರಿಸಿ ಒಪ್ಪಂದಕ್ಕೆ ಒಂದೆರಡು ದಿನ ಆಗಬಹುದು ಅಂತ ಹೇಳಿದ್ದಾರೆ.
ಅಮೆರಿಕ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜಾನ್ ಕಿರ್ಬಿ ಚರ್ಚೆಗಳು ಉತ್ತಮವಾಗಿವೆ, ಆದರೆ ಎಲ್ಲ ಮುಗಿಯುವವರೆಗೆ ಏನನ್ನೂ ಹೇಳಲು ಆಗಲ್ಲ ಅಂತ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಸಂಘರ್ಷ ಜೋರಾಗಿದ್ದು, ಮಧ್ಯಪ್ರಾಚ್ಯ ಮತ್ತಷ್ಟು ದಿನಗಳ ಕಾಲ ಹೊತ್ತಿ ಉರಿಯುವ ಸಾಧ್ಯತೆ ಇದೆ. ಇದರ ನಡುವೆ ಕದನ ವಿರಾಮ ಕೂಡ ಶೀಘ್ರದಲ್ಲಿ ಆಗಲಿದೆ ಎನ್ನುವ ಮಾತುಗಳು ಲೆಬನಾನ್ಗೆ ಜೀವ ನೀಡ್ತಾ ಇವೆ. ಆದರೆ ಇಸ್ರೇಲ್ ಕದನ ವಿರಾಮಕ್ಕೆ ರೆಡಿ ಇದೆಯಾ ಎಂಬುದು ಸದ್ಯದ ಪ್ರಶ್ನೆ.